ಮನೆಯಲ್ಲಿ ಉತ್ತರ ಈಶಾನ್ಯದಲ್ಲಿ ಮೆಟ್ಟಿಲು ಇರಬಾರ್ದು. ನೋಡಿ, ಇದು ನಾರ್ತನ್ ನಾರ್ತ್ ಈಸ್ಟು. ನಾವು ನೋಡ್ತಿರೋದು ಈಸ್ಟ್ ಫೇಸಿಂಗಲ್ಲಿ ಉತ್ತರ ಭಾಗದಲ್ಲಿ ಮೆಟ್ಟಿಲಿದೆ ನೋಡಿ. ಈ ಥರ ಮನೆಗೆ ಮನೆ ಕಟ್ಟಿರೋದನ್ನ ತೊಗೊಳ್ತಾರಲ್ಲ ಜನಗಳಿಗೆ ಕಷ್ಟಕ್ಕೆ ಸಿಕ್ಕಾಕೊಂತಾರೆ. ಕುಟುಂಬಸ್ಥರಿಗೆ ಮಾನ ಹಾನಿ ಆಗೋದ್ರ ಜೊತೆಗೆ ಆರೋಗ್ಯ ಹಾಳಾಗುತ್ತೆ. ಈಗ ಅವರು ಹಣನ ಕೊಟ್ಟು ಈ ರೀತಿಯಾದ ಒಂದು ಮನೆನ ತೊಗೊತಾರಲ್ಲ, ಇದಕ್ಕೆ ಪನಿಷ್ಮೆಂಟು ಅವರಿಗೆ ಲೈಫ್ ಟೈಮ್ ಆಗುತ್ತೆ. ಮನೆಯಲ್ಲಿ ಎದೆ ನೋವು ಬರೋದು ಗಂಡು ಮಕ್ಕಳಿಗೆ, ಗಂಡಸರಿಗೆ, ಕುಟುಂಬ ವರ್ಗದಲ್ಲಿ, ಮತ್ತು ಹೆಣ್ಮಕ್ಳಿಗೂ ಗಂಡಸರಿಗೆ ಜಗಳಗಳಾಗೋದು, ಮತ್ತು ಒಂದು ಕಂಪ್ಲೀಟ್ ಮಾನಸಿಕ ಒತ್ತಡ ಇದರಿಂದ ಆಗೋದು. ಈಶಾನ್ಯದಲ್ಲೇ ಬಂದು ಮೆಟ್ಲು ಹಾಕಿಸ್ತಾರೆ, ಸರಿನಾ? ಇದಕ್ಕೆ ಮನೆ ಕೊಂಡ್ಕೊಳೋವಂಥ ಮಾಲೀಕರಿಗೆ ಇದು ಯಾರು ಪನಿಷ್ಮೆಂಟ್ ಕೊಡ್ತಾರೋ ಅಂತ ಯಾರನ್ನೂ ಕೇಳೋಂಗಿಲ್ಲ. ಮತ್ತು ಅವ್ರ ತಿಳುವಳಿಕೆನೂ ಇರೋದಿಲ್ಲ ಇದನ್ನು ಏನು ಮಾಡಬೇಕು ಅಂತ. ಇದಕ್ಕೆ ಸೂಕ್ತ ಪರಿಹಾರ ಏನು ಅಂತ ನೀವು ನನಗೆ ಕೇಳ್ಬೋದು. ಇದಕ್ಕೆ ಸೂಕ್ತ ಪರಿಹಾರ, ನಾವು ಮನೆಯನ್ನು ನೋಡಿದಾಗ ಮನೆಯಲ್ಲಿ ಗಂಡಸರು, ಹೆಂಗಸರು, ಕುಟುಂಬಸ್ಥರು ಇವರು ಎಲ್ಲರ ಜೀವದ ರಕ್ಷಣೆ ಮತ್ತು ಆರೋಗ್ಯದ ರಕ್ಷಣೆ ಬೇಕು ಅಂದರೆ ನಾವು ಇದರ ಮೇಲೆ ಎಮೋಷನ್ ಬಿಡಬೇಕು. ಎಮೋಷನ್ ಬಿಡಬೇಕು ಅಂತ ಹೇಳಿದ್ರೆ ಇದನ್ನು ಏನು ಮಾಡಲ್ಲ ನಾವು, ಹಾಗೆ ನಮಗೆ ರೆಡಿ ಮಾಡಿಕೊಡಿ, ನನಗೆ ಒಂದೆರಡು ಎನರ್ಜಿ ಕ್ರಿಯೇಟ್ ಮಾಡಿಕೊಡಿ, ಅದನ್ನು ಇಟ್ಬಿಟ್ಟು ನಾವು ಬ್ಯಾಲೆನ್ಸ್ ಮಾಡಿಕೊಡಿ, ಇದೆಲ್ಲ ಸುಳ್ಳು. ನೋಡಿ, ಇದನ್ನು ಅಬ್ಸರ್ವ್ ಮಾಡಿ. ಬಾಗಿಲ ಹತ್ರನೂ ಕೂಡ ಸಹ ಈ ಮೆಟ್ಟಿಲ ಒಂದು ಚಜ್ಜೆ ಲೆವೆಲಲ್ಲಿ ಕಾಣಿಸ್ತಿದೆ ನೋಡಿ. ನೀವು ಮನೆಯೊಳಗೆ ಅಬ್ಸರ್ವ್ ಮಾಡಿದ್ರಿ ಅಂದ್ಕೊತೀನಿ ನೋಡಿ, ಇದು ಈ ರೀತಿ ಇರೋದು ಬಹಳ ಡೇಂಜರು. ಮನೆಯೊಳಗೆ ಬರುವಾಗ ಮೆಟ್ಟಿಲ ಮೇಲೆ ಇರೋದು ಈಶಾನ್ಯದಲ್ಲಿ ನೋಡಿ, ಉತ್ತರ ಈಶಾನ್ಯ ಒಳಗೇನು ತೋರಿಸ್ತೀನಿ ನಾನು ನಿಮಗೆ, ಪರಿಹಾರ ಕೂಡ ಹೇಳ್ತೀನಿ ನೋಡಿ. ನೋಡಿ, ಮನೆ ಒಳಗೆ ಈ ರೀತಿ ನಾರ್ತ್ ಈಸ್ಟ್ ಕಾರ್ನರ್ಗೆ ಕಟ್ಟಾಗಿದೆ ನೋಡಿ. ಕಟ್ಟಾಗಿ ಸ್ಟೇರ್ ಕೇಸ್ನ ಒಳಗೆ ಹತ್ತಿಸಿ ಬಿಡಬಾರ್ದು, ಈ ಥರ ಎಲ್ಲ ತಪ್ಪಿದು. ಇದಕ್ಕೆ ಸೂಕ್ತವಾದ ಪರಿಹಾರನ ನಾವು ಮಾಡಬೇಕಂದ್ರೆ ನಾವು ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು. ನೋಡಿ, ಉತ್ತರ ದಿಕ್ಕಿಗೆ ಮನೆಯಲ್ಲಿ ಅದೇ ಮೆಟ್ಟಿಲು ಪಕ್ಕದಲ್ಲೇ ಇದೊಂದು ಗೋಡೆಗಳು ಕಟ್ಟಿ ಬಾತ್ರೂಮ್ ರೀತಿ ಒಂದು ದೇವ್ರ ಮನೆ ಮಾಡಿದ್ದಾರೆ. ಈ ಥರ ಎಲ್ಲ ಮಾಡಬಾರ್ದು. ನಾರ್ತ್ ಈಸ್ಟ್ ಕಾರ್ನರ್ನ ಭಾಳ ಶ್ರದ್ಧಾಭಕ್ತಿಯಿಂದ ಓಪನ್ ಆಗಿ ಇಟ್ಕೊಳ್ಳಿ. ಬೆಳಕು ಗಾಳಿ ಅವಕಾಶಗಳ ಸಂಕೇತವಾಗಿ ಅದಿರಲಿ. ಅದನ್ನು ಬಿಟ್ಟು ಅಲ್ಲಿ ಬ್ಲಾಕ್ ಮಾಡೋದು, ಮೇಲಿಂದ ರೂಫ್ ಟಾಪಿಂದ ನಾನು ಬೆ ಬೆಳಕು ತರ್ತೀನಿ, ಸನ್ ಸನ್ ರೂಫ್ ಅಂತೆಲ್ಲ ಸುಳ್ಳು, ಅದೆಲ್ಲ ಮಾಡಬಾರ್ದು. ಜನರಲಿ ಏನಿದೆ ಆ ಒಂದು ರೂಲನ್ನು ಬ್ರೇಕ್ ಮಾಡಬೇಡಿ. ಬದಲಿಗೆ ನೋಡಿ, ಮೆಟ್ಟಿಲನ್ನು ತೆಗಿಬೇಕು ನೀವು. ಮೆಟ್ಟಿಲನ್ನು ಯಾವ ರೀತಿಯಲ್ಲಿ ಈಶಾನ್ಯದಲ್ಲಿದೆ ತೆಗೆದಿರುವಂಥ ದೃಶ್ಯನ ನೀವು ನೋಡ್ತಾ ಇದ್ದೀರಾ. ಈಶಾನ್ಯದಲ್ಲಿ ಉತ್ತರ ಈಶಾನ್ಯಕ್ಕೆ ನಾರ್ತನ್ ನಾರ್ತ್ ಈಸ್ಟಲ್ಲಿ ಆ ಮೆಟ್ಟಲಿದ್ದ ಜಾಗ ನೋಡಿ, ಸಂಪೂರ್ಣ ಅದನ್ನು ತೆಗೆದಿದ್ದಾರೆ ಮನೆ ಮಾಲೀಕರು. ಮತ್ತು ಅದನ್ನು ಪೂರ್ವ ಆಗ್ನೇಯದ ಕಡೆ ಏನಿದೆ ಆ ಜಾಗದಲ್ಲಿ ಮೆಟ್ಟಿಲು ಮಾಡ್ಕೊಂಡಿದ್ದಾರೆ ಮನೆಯವರು.
ಮನೇಲಿ ಮೆಟ್ಲು ಮಾಡಿಕೊಂಡು ನೋಡಿ, ಅದು ನೋಡಿ ಈ ರೀತಿ ಬರುತ್ತೆ ಮನೆ. ಈ ರೀತಿ ಬ್ಲಾಕ್ ಮಾಡ್ಕೊಬಾರ್ದು. ನೀವೇ ಬದಲಾಗಿರಿ. ಯಾರನ್ನು ಬದಲಾವಣೆ ಮಾಡಿಕೊಡೋಕ್ಕೆ ನಮ್ಮ ಮನೇಲಿ ಏನೂ ಮಾಡೋದಿಲ್ಲ, ಡ್ಯಾಮೇಜ್ ಮಾಡಬಾರ್ದು, ಹಾಗೆ ರೆಡಿ ಮಾಡಿ ಅಂತ ಹೇಳೋರಾದರೆ ಖಂಡಿತ ನಮ್ಮ ಒಂದು ಅನಿವಾರ್ಯ ಪರಿಸ್ಥಿತಿಯನ್ನು ನೋಡ್ಕೊಂಡು ನೋಡಿ, ಪೂರ್ವ ಆಗ್ನೇಯದಲ್ಲಿ ಗಡಿಯಾರ ಚಾಲ್ತಿಯಲ್ಲಿ ಮೆಟ್ಟಿಲನ್ನು ಹತ್ತುವಂಥ ವ್ಯವಸ್ಥೆನ ಅವ್ರು ಮಾಡ್ಕೊಂಡಿದ್ದಾರೆ. ಇರುವಂಥ ಚಿಕ್ಕ ಜಾಗನೇ ಆದರೆ ವಾಸ್ತು ಕ್ರಮವನ್ನು ದಯಮಾಡಿ ನೀವು ಮರಿಬೇಡಿ. ಮನೇನ ಒಳ್ಳೇದು ಮಾಡೋಣ, ನೆಮ್ಮದಿ ತಾಣ ಮಾಡೋಣ, ಎಲ್ಲರ ಆರೋಗ್ಯ ನೋಡ್ಕೊಳ್ಳೋಣ. ನೋಡ್ಕೊಳ್ಳಿ, ಹುಷಾರಾಗಿರಿ, ಜಾಗ್ರತೆ.